ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಒಂದು Mr candy ಒಬ್ಬ ಇರ್ತಾನೆ, ಅವನ್ ಬರ್ತಾನೆ ಐಸ್ ಕ್ರೀಮ್ ಕೊಡೋದಕ್ಕೆ. ಅಲ್ಲಿಂದ ನಮಗೆ ಗೇಮ್ ಚಾಲು ಆಗುತ್ತೆ. ಏನಪ್ಪ ಅಂದರೆ, ಅವನು ಸಹ ಐಸ್ ಕ್ರೀಮ್ ಕೊಡ್ತಾನೆ. ಐಸ್ ಕ್ರೀಮ್ ಕೊಟ್ಟು ಮತ್ತೆ ತಿನ್ ನನ್ನ ಒಂದು ಗರ್ಲ್ ಫ್ರೆಂಡ್ ಅವರು ಐಸ್ ಕ್ರೀಮ್ ತಿಂತಾರೆ. ಅವರು ಕ ಚಕ್ಕರ್ ಬಂದು ಬಿದ್ದ ಕ್ಯಾಸ ಅವನಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಅಂದರೆ ಅವರೊಂದು ಮಿಸ್ಟೇಕ್ ಆಗಿ ಒಂದು Kannada ಬರುತ್ತೆ. ಅಲ್ಲಿಂದ ನನ್ನ ಗೇಮ್ ಚಾಲು. ಬನ್ನಿ ಹೋಗಂದ್ರೆ ಒಳಗಡೆ ಹೋಗೋಣ. ನಮ್ಮ ಒಂದು ಗರ್ಲ್ ಫ್ರೆಂಡಿಗೆ ನಾನು ಬೀಳಿಸ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಹಿಂದೆ ಬನ್ನಿ ಹಾಗಾದ್ರೆ ಹೋಗೋಣ. ಓಕೆ, ಚಾಲು ಆಗ್ತಾ ಇದೆ ನಮ್ಮ ಒಂದು you have only three lefts. ಅಂದರೆ ಮೂರು ಐಸ್ ಕ್ರೀಮ್ ನನಗೆ ಕೊಡ್ತಾನವ. ಮೂರು ಐಸ್ ಕ್ರೀಮ್ ನನಗೆ ಕೊಟ್ರಪ್ಪ ಅಂತ ತಿಳ್ಕೊಳ್ಳಿ. ಅವ ನಾನು ನಾನು ಸಿಕ್ಕೊಂಡಾಗ ಅವ ನನಗೆ ಒಂದೊಂದು ಐಸ್ ಕ್ರೀಮ್ ತಿನ್ನಿಸ್ ಕ್ಯಾಸ. ಓಕೆ, ಐಸ್ ಕ್ರೀಮ್ ಬಂತು. ಅವನ ಕಡೆ ಇರೋಂಥ ಒಂದು ಮೂರು ಐಸ್ ಕ್ರೀಮ್ ಏನಿದೆ, ಅಲ್ಲಿ ಹೋದಾಗ ಅವ್ರ ದುನಿಯಾದಾಗ ಹೋದಾಗ ಅದು ಹೇಳ್ತೀನಿ ಏನು ಅನ್ನೋದು. ಅಯ್ಯಯ್ಯೋ, ಬಂದ ಐಸ್ ಕ್ರೀಮು ಬಂದ. ಓಕೆ, ಇವನ ಕೈಲಿ ತಪ್ಸ್ಕೊಳೋದು ಹೆಂಗಪ್ಪ ನೋಡೋಣಂತ ಏನಾಗತ್ತ ಅನ್ನೋದು. ಹಳದಿ ಹಂಗು ಅಂಗಿ ಹಾಕೊಂಡ್ರೆ ನಾನೇ ಅದು ಭಾಳ ಹುಷಾರದೆ. ನಾನು ಹೋಗೋದಿಲ್ಲ, ನಾವು ಹೋಗೋದು ಐಸ್ ಕ್ರೀಮ್ ತಿನ್ನಕ್ಕೆ. ಅದೇ ಡಿಫ್ರೆಂಟ್ ಮುಖ, ಏನು ಮುಸ್ ಮುಖವಾಡ ಹಾಕೊಂಡು ಏನೇನೋ ಮುಖ ಏನೋ ಅದು ಕಲ್ಲಿದ್ದಂಗೆ ಅದನ ಹೊಣ್ಯಾಗ ಬಂದಂಗೆ ಕಲ್ಲ ತುಳುಗು ಮಾಡ್ಕೊಳಕ್ಕೆ. ಹ್ಞೂ, ಬರಲಿ ಬರಲಿ. ಓಕೆ, ಯಾರು ಐಸ್ ಕ್ರೀಮ್ ಕೊಟ್ಟ ಎಲ್ಲರಿಗೂ, ಆದ್ರೆ ನಾನು ಹೋಗಿಲ್ಲ. ನಾನು ಭಾಳ ಸಾನೆ ಹುಡುಗ. <laughs> ನೋಡೋಣ ಏನಾಗತ್ತೆ ಅನ್ನೋದು. ಓಕೆ, ಐಸ್ ಕ್ರೀಮ್ ತಿಂದರು ತಿಂದರು ತಿಂದರು, ಮೂರು ಒಮ್ಮೆಗೆ ತಿಂದ್ರ ಭಾರಿ ಅಪ್ಪ ಇವರು. ಐಸ್ ಕ್ರೀಮ್ ತಿಂದರು, ಈಕಿನ ತಿಂದ್ಲು, ಈಕಿನ ತಿಂದ್ಲು, ಇವನು ತಿಂದ. ಅರೇ, ಆ ಚಕ್ರ ಬಂದು ಬಿದ್ದುಬಿಟ್ರಲ್ಲೋ. ಇವನಿಗೆ ಗಾಡಿಯಾಗ ಹಾಕ್ಕೊಂಡು ಹೋಗ್ತಾ ಇದ್ದಾನೆ ಐಸ್ ಕ್ರೀಮ್ ರಾಜ. Mr candy ಹೋದ ಐಸ್ ತರಿಕೆ ನಾನು ನೋಡಿದೆ. ಇವರಿಗೆ ನಾನು ಬಚಾವ್ ಮಾಡ್ಕೊಂಡು ಬರಬೇಕು. ಮತ್ತೆ ಮೇರಲಿ ಓ ಹಾರಿ ಕ್ಯಾಸ ಹೋದ. What you doing? Help ಮಾಡಬೇಕು. ಇಲ್ಲೇ ಒಬ್ಬ ಹಾಂ ಕ್ಯಾಂಡಿ. ಓಕೆ, ಒಂದು ಮಿರರ್ ಬಿದ್ದಿದೆ. ಆ ಮಿರರ್ಗೆ ನಾನು ಓಪನ್ ಮಾಡಬೇಕು ಒಂದು ಹೊಸ ಜಾಗ. ಓಕೆ, ಹೊಸ ಇದು ನಾವು ತೊಗೊತೀನಿ. ಹೊಸ ಜಾಗ ಓಪನ್ ಆಗತ್ತೆ. ಬನ್ನಿ ಹಾಗಾದರೆ ಹೋಗೋಣ, ನಮ್ಮ ದೋಸ್ತರಿಗೆ ಬಿಡಿಸ್ಕೊಂಬರೋಣ ಬನ್ನಿ. ನಮ್ಮ ದೋಸ್ತರಿಗೆ ಮತ್ತು ಗರ್ಲ್ ಫ್ರೆಂಡಿಗೆ ನಾವು ಬಿಡಿಸ್ಕೊಂಬರೋಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಗೇಮು ಒಳಗಡೆ ಹೋಗೋಣ. ಟ್ಯಾಡ್ ಆ್ಯಂಡ್ ಟ್ಯಾನ್. ಓಕೆ, ಮೂರು ಐಸ್ ಕ್ರೀಮ್ ನನಗೆ ಕೊಡ್ತಾನೆ ಅವನು. ಅವ ನಾನು ಸಿಕ್ಕೊಂಡಾಗ ಅಷ್ಟೇ ಅವ ಏನಿದೆ ನನಗೆ ಐಸ್ ಕ್ರೀಮ್ ತಿನ್ನಿಸ್ತಾನೆ ಒಂದೊಂದು. ಅವಾಗ ಏನಿದೆ ಮೂರು ಐಸ್ ಕ್ರೀಮ್ ಒಂದು ಅದು ಅಂತ ತಿಳ್ಕೊಳ್ಳಿ, ನಾನು ಗೋವಿಂದ ಅಂತ ತಿಳ್ಕೊಳ್ಳಿ. ಓಕೆ, ನಾನು ಮೂರು ಐಸ್ ಕ್ರೀಮ್ ತಿನ್ನೋಕ್ಕೆ ಕೊಡಬಾರ್ದು, ಅಂದರೆ ನಾನು ಅವನ ಕೈಯಲ್ಲಿ ಸಿಕ್ಕಾಕೊಳ್ಬಾರ್ದು.
ಓಕೆ, ನಾವು ಬಂದಿವಿ. ಕ್ಯಾಂಡಿಯವರು ಇಲ್ಲೇ, mr candy ಇಲ್ಲೇ ಅದಾನ, ಇಲ್ಲೇ ಅದಾನ mr candy. ಓಕೆ, ಅವ ಹೋಲಿ ಹೋಲಿ ಅವ. ಅಷ್ಟನದ ಒಳಗಡೆ ಒಂದು ಕ್ರೋ ಬಾರ್ ಇರುತ್ತೆ, ಆ ರೂಮ್ದ ಒಳಗಡೆ ಒಂದು ಕೋರ್ ಬಾರ್ ಇರುತ್ತೆ. ಆ mr candy ಅಲ್ಲೇ ಹೋಗ್ತಾ ಇದ್ದಾನೇನು? ಓ ಶೆಟ್, ಅಲ್ಲೇ ಹೋಗ್ತಾ ಇದ್ದಾನೆ mister Candy. Okay mister Candy, ನಿನಗೈತಿ ವಾಂಡಿ ಮಾಡ್ತೀನಿ ದೊಂಡ್. ಇದೇನಪ್ಪ ಆವಾಜ್ ಮಾಡಿದ್ಬೇಡ, ಆವಾಜ್ ಮಾಡೋಕ್ಕೋಗ್ಬೇಡ. ಓಕೆ, mr candy ಇಲ್ಲೇ ಬರ್ತಾ ಇದ್ದಾನೆ. ಓಕೆ, ಹೋಲಿ mr candy, ಮೇಲ್ಗಡೆ ಹೋಲಿ, ಮೇಲ್ಗಡೆ ಹೋಲಿ mr candy. ಓಕೆ, ಮೇಲ್ಗಡೆ ಹೋದ mr candy. ನಾವು ಹೋಗ್ತಾ ಇದೀವಿ ಕ್ರೋ ಬಾರ್ ತೊಗೊಂಡು. ಕ್ರೋ ಬಾರಿಂದ ನಾವು ಎಲ್ಲ ದಾಸ್ತೆ ಓಪನ್ ಮಾಡ್ತಾ ಇದ್ವಿ. ಓಕೆ, mr candy ಹೋದ. ಓಕೆ, mr candy ಹೋದ. ನಾವು ಇಲ್ಲಿ ಕ್ರೋ ಬಾರ್ ಎಲ್ಲೋ ಎಲ್ಲೋ ಇರತ್ತೆ ಹುಡುಕ್ತಾ ಇದ್ದೀನಿ. ಇವಾಗ ಕ್ರೋ ಬಾರ್ ಸಿಗ್ಬೇಕಂತ ನಾನು ವಿನಂತಿಗೆ. ಓ ಶೆಟ್, ಓ ಶೆಟ್, ಕ್ರೋ ಬಾರ್ ಇಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಇಲ್ಲ ನಾನಾದು ಎಲ್ಲ ಜಾಗ ಓಪನ್ ಮಾಡಬೇಕಂದ್ರೆ ಕ್ರೋಬಾರ್ ನನಗೆ ಸಿಗ್ತಾ ಇಲ್ಲ. ಓಕೆ, ಕ್ರೋಬಾರ್ ಎಲ್ಲೋದವ mr candy?
Lollipops are tasty, fresh vanilla too. No one to hear
ಓ ಶೆಟ್, ಇಲ್ಲೇ ಅದಾನ mr candy. Crowbar. Okay, ಹೋದ mr candy.
and sherbet, caramel as well.
Okay, ಯಾರು mr candy ಹೋಗ್ತಾ ಇದ್ದಾನೆ. ಕ್ರೋಬಾರ್ ಎಲ್ಲಿದೆ? ಓ ಶೆಟ್, ಕ್ರೋಬಾರ್ ಸಿಗ್ತಾ ಇಲ್ಲ. ಓ ಶೆಟ್, ಓ ಇಲ್ಲಿದೆ ಕ್ರೋಬಾರ್. ಓಕೆ, ಎಲ್ಲ ರಾಸ್ತಾನ ನಾನು ಓಪನ್ ಮಾಡೋಕ್ಕೆ ತಯಾರಾಗಿದ್ದೀನಿ.
And sherbet, caramel.
Okay, ಎಲ್ಲ ರಾಸ್ತಾನ ಓಪನ್ ಮಾಡ್ತಾಯಿದ್ದೀನಿ. ಓಕೆ
You're all going to hell.
Okay, ಎಲ್ಲ ರಾಸ್ತಾ ಓಪನ್ ಮಾಡ್ತಾಯಿದ್ದೀನಿ. mr candy ಇಲ್ಲೇ ಬರ್ತಾನೇನೋ ಮಾರ್ಯ. ಮೊದಲು ಇಲ್ಲಿಂದ ಕೆಳಗಡೆ ಹೋಗು, ಕೆಳಗಿಂದ ಒಂದು ಬಾಕಲ ಅದನ್ನು ಓಪನ್ ಮಾಡು. ಅವ ಬಂದರೆ ತಪ್ಪಿಸ್ಕೊಂಡು ಹೋಗೋಕ್ಕೆ ನಮಗೆ ಭಾಳ ಅನುಕೂಲ ಆಗುತ್ತೆ. ಅದಕ್ಕೆ ಎಲ್ಲದರ ಎಲ್ಲನೂ ಬಾಕಲ ಓಪನ್ ಮಾಡ್ತಾಯಿದ್ದೀನಿ ಅಷ್ಟೇ. ಅವ ಅಂತೂ ಗೊತ್ತೈತೆ ಅವಂಗೆ, ಎಲ್ಲ ಹಿಂಗಾಸಿ ಕಂಪನಿ ಆಗತ್ತಂತೆ, ಅದಕ್ಕೆ ಒಂದೊಂದು ಬಾಕಲ ಮುಚ್ಚಿಬಿಟ್ಟಾನ. ಮಿಸ್ಟೇಕ್ ಆಗಿ ಈಗ ಮನೆ ಕಟ್ಸ್ಯಾನ, ಮಿಸ್ಟೇಕ್ ಮತ್ತೆ ತೆಗೆದುಕೋಣ ಅಂತೇಳಿ ಈ ಥರ ಮಾಡ್ಯಾನ ಮಂಗ್ಯನ ಮಗ. ಏ ಇಲ್ಲೇನೈತಿ? ಓಕೆ, ಇದು ಓಹೋ ಕೋಡ್ ನಂಬರ್ ಇದು. ಓಕೆ, ಅದನ್ನು ಕೂಡ ಓಪನ್ ಮಾಡೋಣ ಅಂಥದ್ದು ಎಲ್ಲೈತೆ ಅಂತ ತೋರಿಸ್ತೀನಿ. ಮೊದಲು ಎಲ್ಲ ಓಪನ್ ಮಾಡೋಣ ಬಾಕ್ಲ. ಓಕೆ, ಇದು ಸ್ಟಾರ್ನು ಕೂಡ ಎಲ್ಲಿಗೆ ಹೋಗಿ ತೊಗೊಂಡು ಹೋಗ್ಬೇಕಂತ ಗೊತ್ತೈತಿ, ಅದನ್ನು ಒಳ್ಳೆಯವಾಗ್ತಾ ಇದ್ದೇನೆ. ಅದು ಆದಮೇಲೆ mr candy ಇಲ್ಲಿಲ್ಲ, ಮ್ಯಾಗ ಹೋಗ್ಯಾನ. ಓಕೆ, ಅಷ್ಟಂದಾಗ ಎಲ್ಲ ಬಾಗ್ಲನ್ನ ನಾವು ಓಪನ್ ಮಾಡ್ತಾ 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 ಓಕೆ ಯಾರು ಎಲ್ಲ ಬಾಗ್ಲ ಓಪನ್ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲೆಲ್ಲ ಅದಾವೋ ಅದಾವು ಮಾತ್ರ ಅಷ್ಟು ನನಗೇನು ಪಕ್ಕ ಗೊತ್ತಾಗ್ತಾ ಇಲ್ಲ ಎಲ್ಲೆಲ್ಲ ಅದಾವ ಅಂತೇಳಿ. ಓಕೆ ಓಕೆ ಇಲ್ಲೇನಿದೆ? ಓಕೆ, ಅದನ್ನು ನೋಡೋಣ ಅಂತ ಆಮೇಲೆ. ಇವಾಗ ನಾವು ಬಾಗ್ಲನ್ನ ಓಪನ್ ಮಾಡೋಣ. ಇದು ಯಾರು ಓಡಿ ಬಂದ್ರಪ್ಪ ಡಕ್ಕೊಳಕ್ಕೆ ಅನುಕೂಲ ಅಂತೇಳಿ ನಾನು ವಿಚಾರ ಮಾಡ್ತಾಯಿದ್ದೀನಿ. ಆದರೂ ಕೂಡ ನೋಡೋಣ.
Mr candy ಎಲ್ಲೋ ಎಲ್ಲೋ ಇರ್ತಾನೆ. ಓಕೆ, mr candy ನಾನು ನೋಡಿದ. ಓಡು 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 ಓಡು. ಇದನ್ನ ಇಲ್ಲೇ ಡ್ರಾಪ್ ಮಾಡು, ಮೊದಲು ಇಲ್ಲಿಂದ ಓಡು. ಓಕೆ, ಯಾರಲ್ಲಿ ಕೋಡ್ ಇತ್ತು ಆ ಕೋಡ್ ತೊಗೊಂಡು ಕೆಳಗಡೆ ಹೋಗಿ ನಾನು ಇದು ಮಾಡ್ಬೇಕಂತೀನಿ. ಆದರೆ ಕೂಡ ನನಗೆ ಮಿಸ್ಟರ್ ಕ್ಯಾಂಡಿ ನನಗೆ ಬೆನ್ನು ಹತ್ತಿದ. ಅದಕ್ಕೆ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಓ, ನಮ್ಮ ಒಂದು ಗೆಳತಿ ನನಗೆ ಸಿಕ್ಕಿದ್ಲು. ಓಕೆ, ಗೆಳತಿ ಸಿಕ್ಕಿದ್ಲು. ಓಕೆ, ಅದು ಮೊದಲು ಲಾಸ್ಟಿಗೆ ಓಪನ್ ಆಗತ್ತೆ. ಅದು ಒಂದು ಕೀ ತೊಗೊಂಬರ್ಬೇಕು. ಆ ಕೀ ಡಾಗಿ ಹೌಸ್ನಲ್ಲಿ ಇರುತ್ತೆ. mr candy ಇಲ್ಲಿಲ್ಲ. ಅದು ಕೋಡ್ ನಂಬರ್ ತೊಗೊ ಮೊದಲು. ಕೋಡ್ ನಂಬರು ಮೂರು ಎರಡು ಒಂದು. ಓಕೆ, mr candy ಇಲ್ಲ. ಇಲ್ಲಿ ಕೋಡ್ ನಂಬರ್ ಇದೆ, ಓಪನ್ ಮಾಡೋಣ. ಮೂರು ಎರಡು ಹತ್ತೊಂಬತ್ತು. ಓಕೆ, ಓಪನ್ ಆಯಿತಾ? ಓಕೆ, ಓಪನ್ ಆಯಿತು. ಕೆಳಗಡೆ ಒಂದು ಇದು ಇರುತ್ತೆ ನಟ್ ಬಿಚ್ಚೋದು, ಕಡೆ ಒಂದು ನಟ್ ಬಿಚ್ಚೋದಿರುತ್ತೆ. ಅದೊಂದು ನಾವು ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದೀವಿ. ಓಕೆ, mr candy ಬೆನ್ ಹತ್ತಬಾರ್ದು.
Bubblegum and sherbet, caramel as well.
ಎಲ್ಲದನೋ ಮರೆಯವ, ನನ್ನ ತಲೆ ಮ್ಯಾಗ ಅದನವ. ನಡಿ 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 ನಡಿ, ಅವ ಇಲ್ಲೇ ಇರಲಿ.
I catch you're all going to
ನಾನು ಹೋಗಿ ಅಲ್ಲೇ ಒಂದು ರಸ್ತೆ ಇದೆ, ಅದೊಂದು ಓಪನ್ ಮಾಡ್ತಾಯಿದ್ದೀನಿ. ಓಕೆ, ಯಾರು ಇದು ಒಂದು ಇದೆಲ್ಲ open ಮಾಡ್ಬಿಡೋಣ.
bubblegum and sherbet, caramel as well.
ಅವ ಎತ್ರ ಬರಲ್ಲ, ನನಗೆ ಬೆನ್ನು ಹತ್ತಲಿ. ಅವ ಹತ್ತಾಗ ಇತ್ತಾಗ ಆಸೆ ಓಡಿ ಹೋಗ್ಬಿಡ್ತೀನಿ. ಓಕೆ, ಯಾರು ಇದೊಂದು ಓಪನ್ ಮಾಡಿಬಿಟ್ಟು ಕೇಳ್ಕತಮಲ್ಲ.
You're all going to
okay, ಕೇಳ್ಕತಮ್ಮ, ಇಲ್ಲೇ ಡ್ರಾಪ್ ಮಾಡಿದ್ದು.
I'm gonna cut you like a pumpkin.
okay, ಓ ಆವಾಜ್ ಕೇಳ್ತವಂಗ. ತಡಿ ತಡಿ ತಡಿ, ಇದನ್ನು ತೊಗೊಂಡು. ಓಕೆ, ಅವ ಎಲ್ಲದನೋ ಗೊತ್ತಿಲ್ಲ, ಬಟ್ ಇಲ್ಲೇ ಬರ್ತಾನಂತ ನಾನು ವಿಚಾರ ಮಾಡ್ತಾಯಿದ್ದೇನೆ. ಆದರೆ ಕೂಡ ನೋಡೋಣ ಏನಾಗತ್ತನ್ನೋ ನೋಡ್ತಾ ಇದ್ದೀನಿ. ಹಿಂಗೆ ಸಿ ಹೋಗ್ಬಿಡ್ತೀನಿ. ಓಕೆ, mr candy ಇಲ್ಲ. ಇಲ್ಲಿಂದ ಕೆಳಗೆ ಇಳಿತೀನಿ. ಮತ್ತೆ ಅಲ್ಲಿ ಇರುವಂಥ ಒಂದು ಏನಪ್ಪ ಒಂದು ಲಾಕರ್ ಇರುತ್ತೆ, ಅಲ್ಲಿ ಆಗಲ್ಲಿ ತೆಗೆದಿವಲ್ಲ, ಇಲ್ಲ ಆಸೆ ಬರ್ತೀವಿ ನಾವು. ಓಪನ್ ಐತದು. ಓಕೆ, ಇದನ್ನು ನಾವು ಡ್ರಾಪ್ ಮಾಡೋಣ. ಓಕೆ, ಇನ್ನೂ ಎರಡು ಅದಾವು, ಇನ್ನೂ ಎರಡು ಎಲ್ಲೆಲ್ಲ ಅದ ಅಂತ ನೋಡೋಣ, ನೋಡ್ಕೆ ತೊಗೊಂಬರೋಣ. ಓಕೆ, ಹೋಗ್ತಾ ಇದ್ದೀವಿ. ಇದೊಂದು ಕೂಡ ಓಪನ್ ಮಾಡೋಣ, ಇದರಲ್ಲಿ ಏನಿದೆ ಅಂತಲೂ ಕೂಡ ನೋಡೋಣ. ಓಕೆ, ಯಾರು ಒಂದಂತೂ ಸಿಕ್ಕಿದೆ, ಇನ್ನೊಂದು ಎಲ್ಲೋ ಇಲ್ಲೇ ನೋಡಿ. ನಾನು mr candy ನನಗೆ ಕಾಣಕ್ಕೆ ಕಾಣವಲ್ಲ, ಇರಲಿ. ಅವ ನನಗೆ ಕಾಣಿಲ್ಲ ಅಂದರೆ ಚಲೋ ರೀ. ಅವ ಕಂಡ್ರಪ್ಪ ಅಂದ್ರೆ ಬೆನ್ನ ಹತ್ತು ಬೇತಾಲ ಬೆನ್ನ ಹತ್ತು ಬಿಡ್ತಾನೆ. ಅದಕ್ಕೆ ಏನಂತ ಇದ್ದೀನಿ, ಕೆಳಗಡೆ ಹೋಗಿ ಎಲ್ಲನೂ ಪೂರ ಮುಗಿಸ್ಕೊಂಡು ಅತ್ತಾಗಾಸಿ ಹಂಗಾಸಿ ಹೋಗ್ಬಿಡ್ತೀನಿ. ಅಲ್ಲಿ ಮುಗ್ಸ ಮೇಲೆ ಬಂದುಬಿಡ್ತೀನಿ. ಹೌದಲ್ಲ ಅಂತ ಪ್ಲ್ಯಾನಿಂಗ್. ಅಬ್ಬಾ ಇದನ್ನು ಕೂಡ ಡ್ರಾಪ್ ಮಾಡಿನಲ್ಲ. ಓಕೆ ಓಕೆ, ಇನ್ನೊಂದು ತೊಗೊಂಬರೋದು ಬಾಕಿ ಐತಿ, ಅದೊಂದು ತೊಗೊಂಬಂದ್ಬಿಟ್ರೆ ಖೇಲ್ ಖತಮ್. ಹಾಂ, ಖೇಲ್ ಖತಮ್ ಅಂತಲ್ಲ, ಇನ್ನೂ ದೊಡ್ಡದೈತಿ. ಓಕೆ, ಯಾರು ಇವಾಗೇನಿದೆ, ನಾವು ಕೆಳಗಡೆ ಹೋಗೋಣ ಬನ್ನಿ. ಹಾಗಾದರೆ ಹೋಗ್ತಾ ಇದ್ದೀನಿ ಕೆಳಗಡೆ. ಇದು ಏನಪ್ಪ mr candy ಆವಾಜ ಮಾಡ್ತಾ ಇಲ್ಲಲ್ಲ, ಅಲ್ಲಿ ಏನೋ ಇದೆ. ಅಲ್ಲಿಂದ ಬರ್ಬೇಕಂದ್ರೆ ಒಂದು ಇದು ತೊಗೊಂಬರ್ಬೇಕು ಇವಾಗ. ಅಲ್ಲಿಂದ ಒಳಗಾಸಿ ಹೋಗೋಣ ಅಂತ ನೋಡೋಣ. ಹಿಂಗಾಸಿ ಹೋಗ್ತೀನಿ. ಓಕೆ, ಇಲ್ಲಿದೆಲ್ಲ ಒಯ್ದಿನಲ್ಲ. ಓಕೆ, ನೆನಪೇ ಇಲ್ಲ. ಗೇಮ್ ಆಡ್ತಾ ಆಡ್ತಾ ಹಾಗೆ ಸುಮ್ಮನೆ ಹೋಗ್ಬಿಟ್ಟೆ. ಏನಪ್ಪ ಅಂದರೆ ಇವಾಗ ಅಲ್ಲಿಂದ ಒಂದು ಸೂರ್ಯ ಇರುತ್ತೆ, ಅದು ಸೂರ್ಯನ ತೊಗೊಂಡು ಹೋಗಿ ಮತ್ತೆ ಲಾಕರ್ಗೆ ಹಾಕಬೇಕು. ಅದು ಮಾತ್ರ ಮರೆಯಕ್ಕೆ ಹೋಗ್ಬಾರ್ದು. ಇದು ನಾನು ಮೊದಲು ತೊಗೊಂಡು ಹೋಗೋದು ಬಿಟ್ಟು ಏನು ಮಾಡಿದೆ, ಇಲ್ಲಿಂದ ಆಗ ಜಿಗಿದು ಬಿಟ್ಟೆ ನಾನು. ಜಿಗಿದ ಕಾರಣ ಇದು ನೋಡಿ ಇಲ್ಲಿ ಎಲ್ಲ ತೆಗಿಯೋದದಾವೆಲ್ಲ ಹೆಂಗೆ ತೆಗಿತೀನಿ ನೀನು? ಅದಕ್ಕೆ ಮತ್ತೆ ಫಸ್ಟಿಂದ ಆಡಿ ಕ್ಯಾಶ್ ಎಲ್ಲ ಮುಗಿಸಿ ಇಲ್ಲಿ ಮತ್ತೆ ಬಂದಿದ್ದೀನಿ. ಸೊ ಸ್ವಲ್ಪ ಏನೋ ಮಿಸ್ಟೇಕ್ ಆಗೈತಂತೇಳಿ ನಾನು ವಿಚಾರ ಮಾಡ್ತಾಯಿದ್ದೀನಿ, ಆದರೆ ಆಗಿಲ್ಲ. ಖರೇನ ಮಿಸ್ಟೇಕ್ ಅಂದರೂ ಆಗಿಲ್ಲ. Mr candy ನನಗೆ ಹುಡ್ಕಾಕುತ್ತಾನ ಅಲ್ಲೆಲ್ಲಿ ಅಂತೇಳಿ ನಾನು ಇಲ್ಲಿ ಬಂದು ಕ್ಯಾಶ್ ಹಿಡ್ಕೊಂಡ್ಬಿಟ್ಟಿನಿ. ಓಕೆ,
Caramel as well.
ವಾ ವಾ ಒಂದು ಅವ್ರದ್ದು ಕ್ಯಾಡಾಡ ಮೂರು ಮೂರು. ಓಕೆ, ಎಲ್ಲ ಅಂತ ತೆಗೆದು ಇವಾಗ ಇದನ್ನು ನಾವು ತೊಗೊಂಡು ಹೋಗ್ಬೇಕು ಅಲ್ಲೇ. ಓಕೆ, ಬನ್ನಿ ಹೋಗ್ತಾ ಇದ್ದೀವಿ ನಾವು ಅಲ್ಲಿ ಜಿಗಿದೀಗ ಲಾಕರ್ನ ತೆಗಿಯೋಕೆ. ಇಲ್ಲಿ ಹೊರಗೆ ಬಂದೆ ನಾನು, ಹೊರಗಲ್ಲ, ಹೊರಗಡೆ ಬರೋದು ಆಮೇಲೆ. ಫಸ್ಟು ಅಲ್ಲಿರೋಂಥ ಒಂದು ಲಾಕರಲ್ಲಿ ಕೀನ ನಾವು ತೊಗೊಂಡು ಮತ್ತೆ ಮರಳಿ ಮತ್ತೆ ಇಲ್ಲಿ ಬರಬೇಕು. ಹೊರಗಡೆ ಹೋಗಿ ಅಲ್ಲಿ ಒಂದು ಡಾಗಿ ಮನೆ ಇರತ್ತಲ್ಲ, ಶಟ್ ಮತ್ತೆ ಇಲ್ಲಿ ಬರಬಾರ್ದಿತ್ತು, ನಾವು ಮತ್ತೆ ಇಲ್ಲಿ ಬಂದ್ವಲ್ಲ. ಫಸ್ಟ್ ಅಲ್ಲಿ ಜಿಗಿಬೇಕಿತ್ತಲ್ಲ. ಹೌದು, ಮಿಸ್ಟೇಕ್ ಅಂತ ಆಗತ್ತೆ, ಇದಕ್ಕಾಗಂಗಿಲ್ಲ, ಎಲ್ಲರಿಗೂ ಆಗೋದೇ ಆಗತ್ತೆ. ಆದರೂ ಕೂಡ ಸಿಂಪಲಾಗಿ ಅಗದಿ ಕೂಲಾಗಿ ಆಡ್ತಾಯಿದ್ವಿ. ಓಕೆ, ಹಾಂ ಈಗ ಬರಬ್ಬ ಬಂದ್ವಿ.
Who did that? I'm sure we'll be good friends.
ಈ ಇಲ್ಲೇ ಅದ ನೋ ಮಾರ್ಯಾವ. ಓಕೆ, ಇದನ್ನು ನಾವು ಓಪನ್ ಮಾಡ್ತಾಯಿದ್ವಿ.
We'll be good.
ಹೊರಗಡೆ ಇರೋಂಥ ಒಂದು ಗನ್ನು, ಈ ಗನ್ ತೊಗೊಂಡು ಏನು ಮಾಡಲಿ ಮಾರ್ಯ.
Good friend.
Okay, gun ತೊಗೊಂಡು ಏನು ಮಾಡಲಿ ನಾನು?
Bubblegum and sherbet, caramel as well.
Candy gun, candy gun ಅಂತ ಒಂದ ಒಂದು ಗನ್ ಐತಿ.
When I catch all going to
okay, remote control ಸಿಗತ್ತಲ್ಲೇ, remote control ತೊಗೊಂಬರಕ್ಕೆ ಹೋಗ್ತಾಯಿದ್ವಿ. ಬನ್ನಿ,
we'll be
ಇದನ್ನು ಇಲ್ಲೇ ಹೋಗಿರಿ. ಮತ್ತೆ ಕೂಡ ಹೋಗ್ತಾಯಿದ್ವಿ. ಕೀ ಸಿಗತ್ತಂತ ನಾವು ವಿಚಾರ ಮಾಡಿದ್ರೆ ಕೀ ಇಲ್ಲ ಇಲ್ಲೇ, ಇರಲಿ. ಮತ್ತೆ ಹೋಗ್ತಾಯಿದ್ವಿ, ಏನು ಸಿಗತ್ತ ನೋಡೋಣ. ಮತ್ತೆ ಅಲ್ಲಿಂದ ನಾವು ತೊಗೊಂಬರ್ಬೇಕಾಗಿಂಥ ಒಂದು ಐಟಮ್ ಏನಪ್ಪ ಅಂದ್ರೆ, ನೋಡೋದಕ್ಕೆ ನಮ್ಗೆ ಗೊತ್ತಾಗತ್ತೆ. ಅಲ್ಲೇ ನಾವು ಬಾಕಲ ನೋಡಿದ್ವಿ ಆಗಲೇ, ಆ ಬಾಕಲನ್ನು ನಾವು ಓಪನ್ ಮಾಡೋಕೆ ಹೋಗ್ತಾಯಿದ್ವಿ. ಓಕೆ, ಮತ್ತೆ ಇಲ್ಲಿ ಅಂತ jumping and cooking and latching. Okay, ಇಲ್ಲೇ ಅಲ್ಲದು ಹೋಗಿದ್ದು ನಾವು, ಮತ್ತೆ ಹೊರಗೆ ಹೋಗಿ ನೋಡಿ, ಇಲ್ಲ ಕರೆಕ್ಟ್ ಬಂದ್ವಿ. ಇದನ್ನು ನಾವು ಓಪನ್ ಮಾಡೋಣ ಮಾಡೋಣ ಮಾಡೋಣ. ಅಯ್ಯಯ್ಯೋ, ಖಾಲಿ ಐತಪ್ಪ. ಇದನ್ನು ಕೂಡ ಓಪನ್ ಮಾಡೋಣ. ಓಪನ್, ಅಯ್ಯೋ ಇದನ್ನು ಖಾಲಿ ಐತೆ. ಓಪನ್ ಓಪ್ ಅಯ್ಯ, ಇದು ಬೇಕಾಗಿತ್ತು ರೂಮ್. ಈಗ ನಾವು ಒಂದು ಹುಡುಗಿಗೆ ನೋಡಿದ್ದೀವಿ, ಆಗ ಗರ್ಲ್ ಫ್ರೆಂಡನ್ನ ನೋಡಿದ್ದೀವಿ ನೋಡೋ, ಅಲ್ಲಿ ಒಂದು ನಾಯಿ ಇದೆ ನೋಡಿ, ಇದು ನಮಗೆ ಕಂಟ್ರೋಲ್ ಆಗತ್ತೆ. ಇವಾಗ ಅಲ್ಲಿರೋಂಥ ಒಂದು ಕೀನ ನಾವು ತೊಗೊಂಬರ್ತಾ ಇದ್ವಿ. ಬನ್ನಾಗಾದರೆ ರಿಮೋಟ್ ಕಂಟ್ರೋಲ್ ನಮಗೆ ಸಿಕ್ಕಿದೆ. ಮತ್ತು ಕ್ಯಾಂಡಿ ಸ್ವಿಚ್ ಆಫ್ ಅಂದರೆ ನಾಯಿಗೆ ಬೆನ್ನು ಹತ್ತಿಸ್ತಾ ಇದ್ದೀವಿ. ಕ್ಯಾಂಡಿ, ಮಿಸ್ಟರ್ ಕ್ಯಾಂಡಿಗೆ
I'm sure we'll
ನನಗೆ ಮತ್ತೆ ಬೆನ್ನು ಹತ್ತಬಾರ್ದು ಆತ.
Bubblegum and sherbet, caramel as well.
ಇಲ್ಲೇ ಬರಾಕತ್ತನೋ ಮಾರ್ಯ,
When I catch you, you're all going to hell.
ಎಲ್ಲದನವ
<laughs> I'm gonna cut you like a pumpkin.
ಹೋದವ.
Bubblegum and
okay, ಹೋದ ಹೋದ. ಅವಾಜ್ ಮ್ಯಾಗ ಕಂಡು ಹಿಡಿತೀನಿ ನಾನು, ಅವ ಎಲ್ಲದನಂತೆ.
as well. When I You, you're all going to hell.
O ತೇರಿ, ಓ ಹೋ, ಆವಾಜ್ ಮ್ಯಾಗ Kannada ನೀನ, ಆವಾಜ್ ಮ್ಯಾಗ Kannada.
You think you can escape from me, you little punk?
okay, ಜಾಗ ಜಾಸ್ತಿ ಅದಾವ, ಅಲ್ಲಿಂದ ತೊಗೋಣ.
You think you can escape from me, you little punk?
Mr candy ನಿನಗೆ ಏನು ಮಾಡ್ಬೇಕು ತೊಂಡಿ, ನಿನಗೈತೆ ತಡಿ ಬಾಯಾಗ ಕೊಂಡಿ. ಇವಾಗ ನಾಯಿಗೆ ಬೆನ್ನ ಹತ್ತಿಸ್ತೀನಿ ತಡಿ ನಿನಗೆ. ಓಕೆ, ಯಾರು ಸಿಕ್ತು ಗಾಡಿ ಇದನ್ನು ಇವಾಗ ನಾನು ಓಕೆ ಇಲ್ಲೇ mr candy ಓಡ್ ಬರ್ತಾನೀಗ.
Who did that? I can hear you over there. I can hear you over there.
Okay, mr candy ಬರ್ತಿದ್ದ. ಓಹೋ ಹೋ ಹೋ. ಓಕೆ, ನಾವು ಇದು ಡಾಗ್ ಕೀ ತೊಗೊಂಡ್ವಿ, ಡಾಗ್ ಮನಿ ಕೀ ತೊಗೊಂಡ್ವಿ. ಇವಾಗ ನಮಗೆ ಬೇಕಾಗಿರೋಂಥ ಒಂದು ಚಾವಿ. ಓಕೆ, ಅಲ್ಲೇ ಹೋಗಿ ನಾವು ತೊಗೊತಾ ಇದ್ದೀವಿ. ಹಿಂದೆ ನಮಗೆ ನೋಡಿದ್ವಲ್ಲ ಆಗಲೇ, ಅಕ್ಕಿನ ನಾವು ಬಿಡಿಸ್ತಾ ಇದ್ದೀವಿ. ಒಂದು ಚಾವಿ ನಮಗೆ ಸಿಗತ್ತೆ ಅಲ್ಲಿ ಹೋದ್ರೆ. ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ, ಚಾವಿ ತೊಗೊಂಡ್ಬರೋಣ ಈಸಿಯಾಗಿ. ಮತ್ತೆ ನಾವು ಬಂದ್ವಿ. ನಾಯಿಗೂ ಮತ್ತು ಈಕೀಗ ಇತ್ತರಿ ನಾಯಿ ಮತ್ತು ಜೋಕರಿಗೆ ಬೆನ್ನು ಹತ್ತಿಸ್ತೀನಿ. ಇಲ್ಲೇ ಅಲ್ಲ ಹೋಗಿದ್ದು ನಾವು. ನಾಯಿಗೂ ಮತ್ತು ಕ್ಯಾ ಮಿಸ್ಟರ್ ಕ್ಯಾಂಡಿಗೆ ಬೆನ್ನು ಹತ್ತಿಸೇ ಹತ್ತಿಸ್ತೀನಿ ನೋಡ್ರಾಗ ಹೆಂಗೆ ಹತ್ತಿಸ್ತೀನಿ ಅಂತಂದು. ಓಡೋಗಿರ್ಬೇಕು ಅವ, ದಿಕ್ಕಪ್ಪಲ್ಲಿ ಓಡಿರ್ಬೇಕು ಯಪ್ಪೋ ಅಂತೇಳಿ. ಓಕೆ, ಇಲ್ಲೇ ನಾವು ಬಂದ್ವಿ ಡಾಗಿ. ಓಕೆ, ಡಾಗಿ ಮನೆ ಇದು. ಈ ಡಾಗಿ ಮನೆಯನ್ನು ನಾವು ಓಪನ್ ಮಾಡಿ ಮತ್ತು ಇಲ್ಲಿರುವಂಥ ಒಂದು ಕೀ. ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ನನಗೆ ಜಲ್ದಿ ಸಿಕ್ತು ಈ ಕೀ. ಇನ್ನೊಂದು ಈ ಮನೆ ಎಲ್ಲಿದೆ ಅಂದ್ರೆ ನಾವು ಆಗಲೇ ಟೆಲಿಪೋರ್ಟ್ ಆಗಿ ಬಂದು ನೋಡು, ಅದರ ಮಗ್ಲನೇ ಇದೆ ಅದು ಮನೆ. ಅಲ್ಲೊಂದು ನೋಡು ಹೋಗಿ ಗೊತ್ತು ಸಿಗತ್ತೆ. ಓಕೆ, ಇವಾಗ ನಾವು ಹೋಗ್ತಾ ಇದೀವಿ ಮತ್ತೆ ಮರಲಿ ಹಿಂದೆ ಕಡೆ. ಚಾವಿ ಸಿಕ್ತು ಆಗಲೇ. ಮಗ ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿಂದ ಜಂಪಿಂಗ್ ಮಾಡಬೇಕು.
Bubblegum and sherbet, caramel as well.
ಮ್ಯಾಗ ನಮ್ಮ ಗರ್ಲ್ ಫ್ರೆಂಡ್ ಅದರಲ್ಲ, ಅಕ್ಕಿಗೆ ನಾವು Expect ಮಾಡಕ್ಕೆ ಬಂದೀವಿ.
When I you, you're all going to hell.
okay, ಇನ್ನೂ ಇಬ್ಬರು ಎಲ್ಲಿ ಹೋಗಿರ್ತಾರೋ ಗೊತ್ತಿಲ್ಲ. Mr candy you go ಹೋದ. mr candy ಎಲ್ಲಿ ಹೋಗ್ಯಾನ ಹೋಗೋಣ ಅಷ್ಟೊದ್ನಾಗ. ಅವ ಇಲ್ಲಾಸ್ ಬಂದ್ರೆ ನಾನು ಹಿಂಗಾಸ್ ಹೋಗ್ಬಿಡ್ತೀನಿ ಅಷ್ಟೇ.
I'm gonna cut you like a pumpkin.
ಒಳಗಿದ್ರೆ ಯಪ್ಪು.
I'm sure we'll be good friends.
okay, Mr candy ತಿರಿ. ಓ, ನಮ್ಮ ಕಡೆ ರಿಮೋಟ್ ಐತಲ್ಲ. ಓಕೆ, ಮಿಸ್ಟರ್ ಕ್ಯಾಂಡಿಗೆ ಛೂ.
You think you can escape from me, you little
ಅವನು ಟೆಲಿಪೋರ್ಟ್ ಆದ, ನಾಯಿನೂ ಟೆಲಿಪೋರ್ಟ್ ಆಯ್ತು. ಇವಾಗ ನಾವು ಟೆಲಿಪೋರ್ಟ್ ಆಗೋಣ ಬನ್ನಿ. ಓಕೆ, ನಾವು ನಮ್ಮ ಗರ್ಲ್ ಫ್ರೆಂಡಿಗೆ ಬೀಳ್ಸ್ಕೊಂಡ್ವಿ. ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಪ್ಪ ಅಂದ್ರೆ ಒಂದು ಗನ್ ಐತಲ್ಲ, ಗನ್ ತೊಗೊಂಡು ಹೋಗೋಂತಡಿ. ಆಗ ಅವಾಗ ಮಿಸ್ಟರ್ ಮತ್ತು ಬೆನ್ನ ಹತ್ತಿರ ಗನ್ ಇರುತ್ತೆ ಸೇಫ್ಟಿಯಾಗಿ ಕ್ಯಾಂಡಿ ಹೊಡ್ಯಾಕ. ಓಕೆ, ನನ್ನಿಂದ ಬರಾಕತ್ತ. ಹಾಂ ಬಾಬಾ ಹೋಗೋಣಾಗ. ನಾವು ಇವಾಗ ಟೆಲಿಪೋರ್ಟ್ ಆಗ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಹೋಗೋಣ. ಟೆಲಿಪೋರ್ಟ್ ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ. ಓಕೆ ಯಾರು ಹೋಗ್ತಾ ಇದ್ದೀವಿ ನಮ್ಮ ಮನೆಗೆ ಮರಳಿ. ಮಿಸ್ಟರ್ ಕ್ಯಾಂಡಿನ ಮನೆ ನಮಗೆ ಭಾಳ ಇಷ್ಟ ಆಗಿದೆ. ಓಕೆ, ನಾವು ಇಲ್ಲೊಂದು ಐತೆ ನೋಡಿ, ಇಲ್ಲೇ ಆ ಚಾವಿ ತೊಗೊಂಬಂದು ಇಲ್ಲೊಂದು ಹಾಕ್ರಿ, ಇದ್ರಾಗಿರತ್ತಿಲ್ಲ ಅಂದ್ರೆ ಅದ್ರಾಗಿರತ್ತೆ ಚಾವಿ. ಓಕೆ ಬನ್ನಿ ಹೋಗ್ತಾ ಇದೀವಿ, ಬಾಯ್. ಓಕೆ ಟೆಲಿಪೋರ್ಟ್ ಆದ್ವಿ. ಇನ್ನೂ ಇಬ್ಬರು ಎಲ್ಲೋದಾರ ಅಂದ್ರೆ I don't know, ಗೊತ್ತಿಲ್ಲ.
Here, I stole a stone from Mister Candy.
Mister candy ಹ್ಞೂ ಅವರೆಲ್ಲಾದ್ರೂ ನನ್ನ ಪಕ್ಕ ಗೊತ್ತಿಲ್ಲ.
Okay? Don't ask me where it
ನೆಕ್ಸ್ಟ್ ಕಂಟಿನ್ಯೂ ಗೇಮ್ದಲ್ಲೇ ನೋಡೋಣಂತ.
Maybe this will work.
okay
I don't know, but let's just hope it does.
O Theri
That looks like it'll fit in this mirror.
ಮೇರೆ ಐತಿ, ಚಿಂತೆ ಮಾಡಕ್ಕೆ ಹೋಗ್ಬೇಡ, ಅವ್ರಿಗೂ ಬಿಡಿಸ್ಕೊಂಬರೋಣ.
I heard Mister Candy say some weird magical words.
ಹಾಂ magic words.
He said something like, sing raw mellish.
O Theri
What could that mean?
ನೋಡೋಣ ನೋಡೋಣ. ಓ ತೇರಿ ಏನೋ ತೊಗೊಂಬಂದಾಳಕಿ. ಓ ಚೇಂಜ್ ಆಯಿತು. ಇವಾಗ ನಾವು ಹೋಗಬೇಕು ಇಲ್ಲೇ. ಓ ತೇರಿ. ಓಕೆ, ಈ ಗೇಮ್ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ನಿಮಗೆ ಸಿಗ್ತೀನಿ ಬೇರೆ ವಿಡಿಯೋದಲ್ಲಿ. ಅಮೇಜಿಂಗ್ ಒಂದು ವಿಡಿಯೋದನ್ನು ನಾವು ಮತ್ತೆ ಕ್ರಿಯೇಟ್ ಮಾಡೋದಕ್ಕೆ ತಯಾರಾಗಿದ್ವಿ. ಬನ್ನಿ ಹಾಗಾದರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಸಬ್ಸ್ಕ್ರೈಬ್.